Hi guys, welcome to Amma Fashion. So ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಫಾರ್ the ಫಸ್ಟ್ ಟೈಮ್ ನಾವು ಲೆಗ್ಗಿನ್ಸಲ್ಲಿ ನಿಮಗೆ ಆಫರ್ ಕೊಡ್ತಾ ಇದ್ದೀವಿ. ಸೊ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ರ್ಯಾಂಡೆಡ್ ಲೆಗ್ಗಿನ್ಸ್, ಅದು ಬ್ರ್ಯಾಂಡೆಡ್ ಲೆಗ್ಗಿನ್ಸಲ್ಲಿ ಇಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಎಲ್ಲೂ ಸಿಗೋಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ಈ ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಆ, ಇವಾಗ ನಾನು ಶೋ ಮಾಡ್ತಾ ಇರೋದು ಗೋಕಲರ್ಸ್ ಲೆಗ್ಗಿನ್ಸು. ಲೇಬಲ್ ಕಟ್ ಬರುತ್ತೆ ನಿಮಗೆ. ಸೊ ಫ್ಯಾಕ್ಟ್ರಿಯಿಂದನೇ ಈ ಥರ ಕಟ್ಟಾಗಿ ಬಂದಿರುತ್ತೆ. ಸೊ ನೋಡಿ, ಫಸ್ಟ್ ಕ್ವಾಲಿಟಿ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಹೊಸ ಕಸ್ಟಮರ್ಸ್ಗೆ ಕ್ವಾಲಿಟಿ ಬಗ್ಗೆ ಸೊ ಗೊತ್ತಿರಲ್ಲ. ಸೊ ಹಾಗಾಗಿ ಹೊಸ ವ್ಯೂವರ್ಸ್ ನೋಡ್ತಾ ಇದ್ದಾರೆ, ಸೊ ಅವ್ರಿಗೋಸ್ಕರ ನಾನು ಸ್ಟ್ರೆಚ್ ಮಾಡಿ ತೋರಿಸ್ತೀನಿ. ಇದು ನೋಡಿ, ಕಂಪ್ಲೀಟ್ ಫೋರ್ ವೇ ಇರುತ್ತೆ. ಇದು ಆ್ಯಂಕಲ್, ಇದು ಫುಲ್ ಫುಲ್ ಲೆಂತ್. ಸೊ ಗೋಕಲರ್ಸ್ ಅಂತ ಅಂದ್ರೆ ಕ್ವಾಲಿಟಿ ಬಗ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಇವತ್ತಿನ ಸ್ಪೆಷಲ್ ಆಫರ್ ಏನಂತ ಅಂದರೆ, ಸೊ ಹೇಳ್ತೀನಿ. ಫಸ್ಟ್ ಕಂಡೀಷನ್ ಹೇಳ್ಬಿಡ್ತೀನಿ. ಫಸ್ಟ್ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಹಾಗೆ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ, ಫಸ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಅಪ್ಲಿಕೇಬಲ್ ಆಗೋದು ಕೇವಲ ಸಬ್ಸ್ಕ್ರೈಬರ್ಸ್. ಸೊ ಇದು ಫಸ್ಟ್ ಕಂಡೀಷನ್. ಫಸ್ಟ್ ಸಬ್ಸ್ಕ್ರೈಬ್ ಆಗಿರಬೇಕು ಆ್ಯಂಡ್ ಈ ವಿಡಿಯೋಗೆ ಲೈಕ್ ಮಾಡಿರಬೇಕು ಆ್ಯಂಡ್ ಕನಿಷ್ಠ ಪಕ್ಷ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫೈವ್ ಮೆಂಬರ್ಸ್ಗೆ ಶೇರ್ ಮಾಡಿರಬೇಕು. ಆ್ಯಂಡ್ ಫಸ್ಟ್ ಕ್ವೆಶನ್ ಏನಂತ ಅಂದರೆ, ಫಸ್ಟ್ ಒಂದು ಕ್ವೆಶನ್ ಇರುತ್ತೆ, ಅದಕ್ಕೆ ಫಸ್ಟು ಆನ್ಸರ್ ಮಾಡಬೇಕು. ಏನಂತ ಅಂದರೆ, ಇವಾಗ ನೀವು ತುಂಬ ದಿನದಿಂದ ನಮ್ಮ ವ್ಲಾಗ್ನ ನೋಡ್ತಾನೆ ಇರ್ತೀರ. ಸೊ ನಮ್ಮ ಶಾಪ್ ನೇಮ್ ಏನು? ಸೊ ಇದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ಸೊ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಚಾನಲ್ನ. ಸೊ ನೀವು ಏನು ಶೇರ್ ಮಾಡಿರ್ತೀರ ಫೈವ್ ಮೆಂಬರ್ಸ್ಗೆ, ಅದು ನೀವು ವಾಟ್ಸಪ್ಪಲ್ಲಿ ನಮಗೆ ಶೇರ್ ಮಾಡಿದ್ರೆ, ನೀವು ಏನು ಬೈ ಮಾಡ್ತೀರಾ ಅದ್ರ ಮೇಲೆ ಸ್ಪೆಷಲ್ ಆಫರ್ ಏನಂತ ಹೇಳ್ತೀನಿ ಇವಾಗ. ಸೊ ಸ್ಪೆಷಲ್ ಆಫರ್ ಏನಂತ ಅಂದರೆ, ಆಲ್ರೆಡಿ ನಮ್ಮ ವ್ಯೂವರ್ಸ್ಗೆ, ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ಗೆ ಲೆಗ್ಗಿನ್ಸ್ ಪ್ರೈಸ್ ಏನಂತ ಆಲ್ರೆಡಿ ಗೊತ್ತಿರುತ್ತೆ. ಸೊ ನಾನು ಪ್ರೈಸ್ ಈಗ ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದರೆ ನಮ್ಮ ರೀಸೆಲ್ಲರ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನನ್ನ ಪ್ರೈಸ್ನ ಮೆನ್ಷನ್ ಮಾಡ್ತಾ ಇಲ್ಲ. ಸೊ ನೀವು ಗ್ರೂಪಿಗೆ ಜಾಯ್ನ್ ಆದರೆ, ನಿಮಗೆ ಹೊಸ ಹೊಸ ಕಸ್ಟಮರ್ಸ್ ಆದರೆ ಗ್ರೂಪಿಗೆ ಜಾಯ್ನ್ ಆಗಿ ಸೊ ಪ್ರೈಸ್ನ ನೀವು ತಿಳ್ಕೊಬೋದು. ಸೊ ಏನು ಬೈ ಮಾಡ್ತಾ ಇದ್ದೀರಾ ಇವಾಗ, ಆಲ್ರೆಡಿ ನೀವು ಏನು ಪ್ರೈಸ್ಗೆ ಬೈ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ಇವಾಗ ನಾನು ಏನು ಹೇಳಿದ್ದೀನಿ ಅದೆಲ್ಲ ಆಮ್, ನೀವು condition subscribe, like and comment ಇದು ಮೂರು ಮಾಡಿರಬೇಕು. ಸೊ ಅವ್ರಿಗೆ ಈ ಟೆನ್ ಪರ್ಸೆಂಟ್ ಆಫರ್ ಖಂಡಿತ ಸಿಗ್ತಾ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ಆಫರ್ ಅಪ್ಲಿಕೇಬಲ್ ಆಗೋದು ಕೇವಲ ಫಾರ್ಟಿ ಏಯ್ಟ್ ಅವರ್ಸ್ ಅಷ್ಟೇ. ಸೊ ಆಫರ್ನ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.